ಎಂತ ಗುರಾಯಿಸ್ತೀಯ ಮಾರೈತಿ? ಎಂತದೇ?
ಎಲ್ಲಿಂದ ಸೌಂಡ್ ಬತ್ತು ನೋಡ್ತಾ ಇದ್ದದ್ದು.
ಎಂತದೇ ನಿಂದು? ಏನು ಸಮಾಚಾರ? ಹಾಂ, ಸೆಲೆಬ್ರಿಟಿ.
ನಿದ್ರೆ ಬರ್ತಾ ಇದ್ದು ಅದಕ್ಕೆ.
ಕಿವಿಯಾಳು ಎಷ್ಟು ಸುತ್ತ ಮಾಡ್ತಾನೆ.
ಎಂಥದೇ ಮಾರೈತಿ, ನಂಗೆ ನಿದ್ರೆ ಬರ್ತಿದ್ದು ಬಿಡೆ ನನ್ನ ಹೇಳು. ನಂಗೆ ನಿದ್ರೆ ಬರ್ತಾ ಇದ್ದು ಎಂತ ಕರಿತೆ? ನಿದ್ದೆ ಬರ್ತಿದ್ದ ನಿಂಗೆ?
ಆಳಿಸಿ ದುಪ್ಪಾಳಿಸಿ. ಓಯ್, ಮಧ್ಯಾಹ್ನ ಆದರೆ ಸಾಕು, ಕಾಲೆರಡು ಉದ್ಕ ಮಾಡ್ಕೊಂಡು ಮಲ್ಕೊಂಬಿಡು.
ರಾತ್ರಿ ನಂಗೆ ಎದ್ಕೊಂಡಿರವೇ ಹೇಳು.
ರಾತ್ರಿ ಯಪ್ಪ, ಯಾವ್ದನ್ನೇ ಫುಲ್ ಎನರ್ಜೆಟಿಕ್ ಬಂದು ಬಂದು ಮುಖದ ಮೇಲೆಲ್ಲ ಹಾರಿ ಕೈಯೆಲ್ಲ ಎಳ್ದು ಫುಲ್ ಆಟ ಆಡೋ ಬಾಳ ಥರ ಮಾಡ್ತೀನಿ.
ರಾತ್ರಿ ನಂಗೆ ಎದ್ದಿರೋ.
ನಂಗೆ ನಿದ್ದೆ ಬರ್ತದೆ.
ಈಗ ಎಂತ ಗಲಾಟೆ ನಿಂದು ಕೇಳು ಖುಷಿ, ಎಂತ ಗಲಾಟೆ ಮಾಡ್ತೀಯ? ಡಿಸ್ಟರ್ಬ್ ಮಾಡ ನನಗೆ.
ಮುಖ ಹೆಂಗೆ ಮಾಡ್ತೀವಿ?
ಏನು ಡಿಸ್ಟರ್ಬ್ ಮಾಡ್ತ್ವನ? ನಿದ್ರೆ ಬರ್ತಾ ಇದ್ದು ನನಗೆ. ಕಣ್ಣು ಮುಚ್ಚಿ ಮುಚ್ಚಿ ಹೋಗ್ತಿದ್ದು, ಕರಿತಾ ಬಿಡ್ತ್ವಿಲ್ಲ.
ಗುಡ್ ನೈಟ್, Good night. ಕೈ ಕೈ ನೋಡು, ಸಾಕು ಹೊಡ್ದಂಗೆ ಮಾಡ್ತೀವಿ.
ಎಂತ ಮಾತಾಡ್ತೀಯ ಹೇಳ್ತು
ಗುಡ್ ನೈಟ್.
ಮರಿ.
ಮರಿ, ಗುಡ್ ನೈಟ್. ಓಯ್ ಮರಿ, ಮರಿ ಏಳೆ ಏಳೆ ಮರಿ.
ಅವ್ರ ಕಾಲು ಎಷ್ಟು ಮಜಾ ನೋಡು. ಒಂದು ಕಾಲಲ್ಲಿ ಕಲರ್ ಎರಡು ಚೇಂಜ್ ಇದ್ದು, ಎರಡು ಕಾಲಲ್ಲಿ ಒಂದು ಕಾಲು ಮೂರು ಕಾಲು ಕಪ್ಪಿದ್ದು, ಒಂದು ಮಾತ್ರ ಕಲರ್ ಚೇಂಜ್ ಇತ್ತು ಕೆಳಗಡೆ. ಸಾಲಿ ಬಿಡ್ತೀವಿಲ್ಲ ನನ್ನ ಹಾಕೊಂಡು ಇದ್ಕಣತ್ತು. ಎಂತ ಇದೆ ಅಲ್ಲಿ? ಏನಿದ್ದು ಅಲ್ಲಿ? ಹ್ಞೂ ಹೌದೌದು. ಹ್ಞೂ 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 ಮೈ ಮುರಿ.
ಸಿಂಗಲ್ ಥರ ಕಾಣಿಸ್ತಾರೆ.
ಹಾಯ್, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು.
ಇನ್ನೊಂದ್ಸಲ ಮಲ್ಕಳಿ, ಯಾಕೆ ಮಲ್ಕೊಳ್ಳ
ಇದಕ್ಕೊಂದು ನೋಡ ಒಡ ಹೇಳಿ, ಇದಕ್ಕೊಂದು ನೋಡ ಒಡ. ನಂಗೆ ನಿದ್ರೆ ಬರ್ತಿಲ್ಲ. ಎಂತ ಒಂದು ಸಿಕ್ಕತ್ತು, ಆಡವೋ ಬಿಡವೋ ಗೊತ್ತಾಗ್ತಿಲ್ಲ.
ಆ ಕಡೆ ನಿದ್ದೆನೇ ಬರ್ತದೆ.
ಸಣ್ಣ ಮಕ್ಕಳು ಇದ್ದಂಗೆ.
ಹ್ಞೂ, ಸಣ್ಣ ಮಕ್ಕಳಂಗೆ.
ಅಷ್ಟು ಬೇಗ ಅದಕ್ಕೆ ಬೇರೆ ಅದ್ರ ಮೇಲೆ ಕಣ್ಣು.
ಬಳೆ ಆಗುತ್ತಲ್ಲ ನಿಂಗೆ? ಓಯ್, ಎಲ್ಲೋಡು, ಚಂದಿದ್ದು ನಿನ್ನ ಬಳೆ. ಬಳೆ ಬಳೆ ಚೆನ್ನಾಗಿದೆ ಬಳೆ.
What is the
ಏನದು? ನನ್ನ ಕೈ ಅದು, ನನ್ನ ಕೈ ಹಿಡಿಯಲು ಬತ್ತ್ಯಾ? ಹಿಡಿ ಹಿಡಿ ಹಿಡಿ. ನೋಡಿ, ನಿನ್ನ ಬಳೆ ಬಿದ್ದೋತು ಕೆಳಗೆ ಬಿದ್ದೋತಲ್ಲಿ. ಹಾಂ ಹೌದು. ಹ್ಞೂ, ನಿದ್ರೆ ಮುಗತ್ತಾ? ಮುಗತ್ತೇನೆ ನಿದ್ರೆ? ಹ್ಞೂ, ಫೈಟಿಂಗ್ ಮಾಡು, ಬಾ ಬಾ ಬಾ, ಬಾರೆ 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 ಬಾರೆ. ಹ್ಞೂ, ಹಂಗೆ ಹಂಗೆ ಹಿಡಿಯ. ಸರಿ ಸರಿಯಾಗಿ ಕೊಡು, ಎಂತ ಮಾಡ್ತಿಲ್ಲ. ಹಾಂ, ಅದು ಅದನ್ನೇ ಹಿಡ್ಕ ಮುಂದಿಡಿ. ನೋಡಿ, ಇವತ್ತು ಮತ್ತೆ ಬಂದಿದೆ ಒಳಗಡೆ. ಡೈಲಿ ಬರುತ್ತೆ ಇದು. ಈಗ ಅದು ಗೊತ್ತಿರುತ್ತೆ ಏನಾದರೂ ತಿಂಡಿ ಇಟ್ಟಿರ್ತೀನಿ ಅಂತ ನಾನು. ಹಾಗೆ ತೋರಿಸ್ತಾ ಹೊರವರೆ ಕರ್ಕೊಂಡೋಗು. ಇವಾಗಷ್ಟೇ ಇಲ್ಲಿ ನೆಲ ಎಲ್ಲ ತೊಳೆದಿದ್ದೀನಿ, ನೀರೆಲ್ಲ ಇರುತ್ತೆ, ಏನಾದರೂ ಜಾರಿ ಬಿದ್ದುಬಿಟ್ರೆ ಅಂತ ನನಗೂ ಕೂಡ ಭಯ ಆಗ್ತಾಯಿತ್ತು. ಅದನ್ನ ಹೊರಗಡೆ ಕಳಿಸೋದು ತುಂಬ ಕಷ್ಟ. ಅದಕ್ಕೋಸ್ಕರ ಆರುಷಿ ಹತ್ರ ಬಾಳೆಹಣ್ಣನ್ನು ಹೊರವರೆಗೂ ತೊಗೊಂಡು ಹೋಗು ಅಂತಂದೆ. ಅದರ ಆಸೆಗೆ ಅದು ಜೊತೆಗೇ ಹೋಗತ್ತಲ್ಲ ಹಿಂದೆ ಅಂತ. ಅದು ಬಂದ ತಕ್ಷಣ ಜೋರಾಗಿ ಕರೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾನು ಎಲ್ಲಿದ್ದರೂ ಕೂಡ ಆಚೆ ಬರಬೇಕು, ಅಷ್ಟು ಜೋರಾಗಿ ಕರೆಯುತ್ತೆ ಅದು. ಏನಾದರೂ ಕೊಟ್ಟ ಮೇಲೇ ಮುಂದೆ ಹೋಗೋದು. ಅದಕ್ಕೆ ರೂಢಿ ಆಗಿಬಿಟ್ಟಿದೆ ಅಲ್ಲ, ಈಗ ಡೈರೆಕ್ಟಾಗಿ ಒಳಗಡೆನೆ ಬಂದುಬಿಡತ್ತೆ. ಡೋರ್ ಏನಾದರೂ ಓಪನ್ ಮಾಡಿದ್ರೆ ಡೈರೆಕ್ಟಾಗಿ ಒಳಗಡೆನೆ ಬಂದುಬಿಡೋದು ಅದು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ ಬೆಳಬೆಳಗ್ಗೆ ಎಂಟು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾವಾಗಲೂ ನಾನು ಬೆಳಗ್ಗೆ ಟೈಮ್ ವಾಕ್ ಬರ್ತಿರಲಿಲ್ಲ, ಈವ್ನಿಂಗ್ ಟೈಮ್ ಬರ್ತಿದ್ದೆ. ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಕಳಿಸೋದು, ಆಮೇಲೆ ತಿಂಡಿ ರೆಡಿ ಮಾಡೋದು, ಅಡುಗೆ, ಅವ್ರ ಲಂಚ್ ಬಾಕ್ಸ್ ರೆಡಿ ಆಗಬೇಕಿದೆಲ್ಲ ಕೆಲಸಗಳ ಮಧ್ಯೆ ಬೆಳಗ್ಗೆ ಬರೋಕ್ಕಾಗ್ತಿರ್ಲಿಲ್ಲ. ಇವತ್ತು ಮಕ್ಕಳಿಗೆ ರಜಾ ಇರೋದ್ರಿಂದ husband ಜೊತೆಗೆ ನಾನು ಕೂಡ ವಾಕಿಂಗ್ ಬಂದಿದ್ದೀನಿ. ನಾನು ಆರುಷಿ ಬಂದಿದ್ದೀವಿ. husband ಡೈಲಿ ಬೆಳಗ್ಗೆ ವಾಕಿಂಗಿಗೆ ಬರ್ತಾರೆ. ಅವರು ಪ್ರತಿನಿತ್ಯ ವಾಕ್ ಮಾಡೋದು, ಎಕ್ಸಸೈಸ್ ಮಾಡೋದೆಲ್ಲ ರೆಗ್ಯುಲರಾಗಿ ಇರುತ್ತೆ. ಬಟ್ ನಾನೇ ಎಷ್ಟು ಸರಿ ಮಿಸ್ ಮಾಡೋದು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾನು ವೆಯ್ಟ್ ಲಾಸ್ ಜರ್ನಿಯಲ್ಲಿರೋದ್ರಿಂದ ಈಗ ಬ್ರಿಸ್ಕ್ ವಾಕ್ ಮಾಡ್ತಾ ಇದ್ದೀನಿ. ಮಾತೇನೂ ಆಡ್ತಾ ಇಲ್ಲ, ತುಂಬ ಜೋರಾಗಿ ವಾಕ್ ಮಾಡ್ತಾ ಇದ್ದೀನಿ. ತುಂಬ ಜನ ವಾಕ್ ಮಾಡ್ತಾ ಇದ್ದಾರೆ ನೋಡಿ. ಬೆಳಗ್ಗೆ ಟೈಮಲ್ಲಿ ತುಂಬ ಜನ ವಾಕ್ ಮಾಡ್ತಾರೆ. ನಾವು ಬಂದಿದ್ದು ಆಲ್ರೆಡಿ ಸ್ವಲ್ಪ ಲೇಟ್ ಕೂಡ ಆಯಿತು ಅಂತ ಹೇಳ್ಬೋದು. ಆರುಷಿಗೆ ನನ್ನನ್ನು ಹಿಂದೆ ಹಾಕಬೇಕು ಅಂತೇಳಿ, ಅವಳಿಗೆ ನನ್ನನ್ನು ಹಿಂದೆ ಹಾಕ್ಬಿಟ್ಟು ಮುಂದೆ ಹೋಗಬೇಕು ಅಂತೇಳಿ ನೋಡಿ ಕೊನೆಗೂ ಅವಳು ಮುಂದೆ ಹೋದ್ಲು ಅಪ್ಪನ ಜೊತೆಗೆ. husband ವಾಕ್ ತುಂಬಾ ಜೋರಾಗಿರುತ್ತೆ. ಅವರು ಪ್ರತಿನಿತ್ಯ ವಾಕ್ ಮಾಡ್ತಾನೆ ಇರ್ತಾರೆ. ವಾಕಿಂಗ್ ಮತ್ತು ಜಾಗಿಂಗ್ ಅವರು ಡೈಲಿ ಮಾಡ್ತಾರೆ. husband ಮುಂಚೆ ತುಂಬಾ ದಪ್ಪ ಆಗಿದ್ದರು. ಅವರು ವಾಕಿಂಗ್, ಜಾಗಿಂಗ್ ಮತ್ತು ಬ್ಯಾಡ್ಮಿಂಟನ್ ಎಲ್ಲ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾ ವೆಯ್ಟ್ ಲಾಸ್ ಮಾಡಿದ್ದಾರೆ. ಫುಡ್ಡಲ್ಲಿ ಕೂಡ ತುಂಬಾ ಡಯಟ್ ಮಾಡ್ತಾರೆ ಅವರು. ನಾನಿವಾಗ ಯಾವ ಥರ ಫುಡ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನೋ ಅದೇ ಥರನೇ ತೊಗೊಳ್ಳೋದು ಅವರು. husband ತುಂಬಾ ದಪ್ಪ ಆಗಿಬಿಟ್ಟಿದ್ರು ಒಂದೆರಡು ವರ್ಷ. ಆವಾಗ ನೋಡಿದಂಥವ್ರು ಒಬ್ಬರು ಆಂಟಿ ಕೇಳ್ತಾಯಿದ್ರು ಅವ್ರನ್ನ ಈಗ ನೋಡಿಬಿಟ್ಟು. ಅವರಂತೂ ಅವ್ರಿಗೆ ಗೊತ್ತಾಗಿಲ್ಲ, ನಿಮ್ಮ husband ಎಲ್ಲೋಗಿದ್ದಾರೆ, ಎಲ್ಲರೂ ಹೊರಗಡೆ ಹೋಗಿದ್ದಾರಾ ಜಾಬಿಗೆ ಅಂತೇಳಿ. ಇವಾಗ ನಿಮ್ಮ ಜೊತೆಗೆ ನಿಮ್ಮ ಮೈದ್ನ ಇದ್ದಾರಾ ಅಂತ ಕೇಳ್ತಾಯಿದ್ರು. ನನಗೆ ತುಂಬಾ ನಗು ಬರ್ತಾಯಿತ್ತು. ವಾಕಿಂಗ್ ಮುಗಿಸ್ಕೊಂಡು ಬರುವಾಗ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಆರುಷಿ ಮತ್ತು husband ಇಲ್ಲೇ ಕುಡಿದ್ರು. ನನಗೆ ಮತ್ತು ಖುಷಿಗೆ ಅಂತೇಳಿ ನಾನಿಲ್ಲಿ ಪಾರ್ಸಲ್ ತೊಗೊಂಡೆ.
ವಾಕ್ ಮುಗಿಸ್ಕೊಂಡು ನಾನಿವಾಗ ಬಿಲ್ಡಿಂಗ್ ಹತ್ರ ಬಂದಿದ್ದೀನಿ. ಬಿಲ್ಡಿಂಗ್ ಹತ್ತಿಳಿಯೋದು ಕೂಡ ಒಂದು ಒಳ್ಳೆ ಎಕ್ಸಸೈಸ್ ಆಗತ್ತೆ ಇಲ್ಲಿ. ವೇಟ್ ಗೇನ್ ಆಗೋದು ತುಂಬ ಸುಲಭ, ಆದರೆ ವೆಯ್ಟ್ ಲಾಸ್ ಮಾಡೋದಿದೆಯಲ್ಲ, ಆವಾಗ ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ.
ಇವಾಗ ಇಲ್ಲಿ ಗ್ರಾನೈಟ್ ಹಾಕ್ತಾ ಇದ್ದಾರೆ. ಇನ್ನು ವುಡ್ ವರ್ಕ್ ಎಲ್ಲ ಇದೆ, ಇನ್ನು ತುಂಬ ಕೆಲಸ ಇದೆ. ಇವಾಗ ಅಲ್ಲಿಂದ ಬಂದಮೇಲೆ ತೊಗೊಂಡು ಬಂದಿರೋ ಎಳ್ನೀರನ್ನ ಕಟ್ ಮಾಡಿ ಅದರ ನೀರು ತೆಕ್ಕೊಂಡು ಅದಕ್ಕೆ ಕಾಮಕಸ್ತೂರಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈಗ ಹಲಸಿನಕಾಯಿ ಪಲ್ಯ ಮಾಡಬೇಕು.
ಇವತ್ತು ಹಲಸಿನಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹಲಸಿನಕಾಯಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವರ್ಷದ ಮೊದಲ ಹಲಸಿನಕಾಯಿ ಪಲ್ಯ ಇದು ಅಂತ ಹೇಳ್ಬೋದು.
ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ಬೇಯಿಸೋದಕ್ಕೆ ಇಡುವಾಗ, ಇಲ್ಲಾಂದರೆ ಪಾತ್ರೆ ಎಲ್ಲ ಅಂಟಂಟಾಗ್ಬಿಡತ್ತೆ ಅಂತೇಳಿ. ಇವಾಗ ಇದನ್ನು ಹಾಗೆ ಉಗಿ ಮೇಲೆ ಬೇಯಿಸ್ಕೊತೀನಿ, ನೀರೆಲ್ಲ ಹಾಕ್ಕೊಂಡು ಬೇಯಿಸ್ಕೊಳಕ್ಕೆ ಹೋಗಲ್ಲ, ಉಗಿ ಮೇಲೆ ಬೇಯಿಸ್ಕೊಳ್ತೀನಿ, ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ ಅದು. ಈಗ ಹಲಸಿನಕಾಯಿನ ಉಗಿ ಮೇಲೆ ಬೇಯಿಸ್ಕೊಂಡಿದ್ದಾಯಿತು. ಇವಾಗ ಕೈಯಿಂದ ಇದನ್ನು ಚೆನ್ನಾಗಿ ನುರ್ಕೊಳ್ತೀನಿ. ಇವಾಗ ಬೇಯಿಸ್ಕೊಂಡಂಥ ಹಲಸಿನಕಾಯಿನ ತುರ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಚಮಚದಷ್ಟು ಉಪ್ಪು ತಗೊಂಡಿದ್ದೀನಿ. ಸ್ವಲ್ಪನೇ ಇರೋದ್ರಿಂದ ಜಾಸ್ತಿ ಉಪ್ಪು ಹಾಕ್ಕೊಳ್ತಾ ಇಲ್ಲ. ಹಾಗೆಯೇ ಸ್ವಲ್ಪ ಹಸಿ ಕಾಯಿ ತುರಿ, ಒಂದು ಎರಡು ಚಮಚದಷ್ಟು ಹಸಿ ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಾಲು ಚಮಚದಷ್ಟು ಸಕ್ಕರೆ, ಹಾಗೆ ಗರಂ ಮಸಾಲ ಪೌಡ್ರು ಕಾಲು ಚಮಚದಷ್ಟು ತಗೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಇದೆಲ್ಲವನ್ನು ಚೆನ್ನಾಗಿ ಈ ರೀತಿ ಕಲಿಸ್ಕೋತೀನಿ. ಎಲ್ಲವೂ ಕೂಡ ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ಇವೆಲ್ಲವನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಹಾಗೆಯೇ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಎಣ್ಣೆ ಜಾಸ್ತಿ ಹಾಕಿದಷ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು. ಹಾಗೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆ. ನಂತರ ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಕಡಲೆಬೇಳೆ, ಕಟ್ ಮಾಡ್ಕೊಂಡಂಥ ಎರಡು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹಾಗೆ ಕ್ಲೀನಾಗಿ ತೊಳೆದು ಸಿಪ್ಪೆ ಸಮೇತ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋವರೆಗೆ ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಒಳ್ಳೆ ಪರಿಮಳ ಬರುತ್ತೆ. ನಾನು ಹಲಸಿನಕಾಯಿ ಪಲ್ಯನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀನಿ. ಇದು ಸ್ವಲ್ಪ ಒಗ್ಗರಣೆ ಹಾಕಿ ಮಾಡಿ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರ ಮಾಡಿ ಮಾಡಬೇಕು. ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಇವಾಗ ಈರುಳ್ಳಿ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ, ಕಲರ್ ಚೇಂಜ್ ಆಗಿದೆ. ಕಲಸಿಟ್ಕೊಂಡಂಥ ಹಲಸಿನಕಾಯಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ವಾಟೆ ಹುಳಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೆ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ತೀನಿ. ಈಗಾಗಲೇ ಐದು ನಿಮಿಷ ಆಗಿದೆ. ಓಪನ್ ಮಾಡಿ ನೋಡೋಣ. ಚೆನ್ನಾಗಿ ಬೆಂದಿದೆ. ಆಗಲೇ ಬೆಂದಿರೋದು ಇದು, ಬೇಯೋದೇನಿಲ್ಲ, ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಅಷ್ಟೇ. ಕುಕ್ಕರಲ್ಲಿ ಮೊದಲೇ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ಬೇಯಿಸೋದೇನು ಅವಶ್ಯಕತೆ ಇರಲ್ಲ. ಉಪ್ಪು, ಹುಳಿ, ಖಾರ ಎಲ್ಲನೂ ಚೆನ್ನಾಗಿ ಹೊಂದ್ಕೋಬೇಕಂತ ಹೇಳ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಉಗಿಯಲ್ಲಿ ಬೇಯಿಸ್ಕೊಳ್ಳೋದು ಅಷ್ಟೇ. ಇದನ್ನ ಆಗಲೇ ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಹೊಂದ್ಕೊಳ್ಳಿ ಅಂತೇಳ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಅದನ್ನ ಮುಚ್ಚಿಟ್ಕೊಳ್ಳುವಂಥದ್ದು. ಇವಾಗ ಪಲ್ಯ ರೆಡಿಯಾಗಿದೆ. ಉರಿನ ತೆಗಿತೀನಿ. ಹಾಗೆ ಊಟಕ್ಕೆ ಕೂತ್ಕೊಂಡಿದ್ದಾಯಿತು. ನಾವೀಗ ನಾನು ಸ್ವಲ್ಪ ಹಲಸಿನಕಾಯಿ ಪಲ್ಯ ಟೇಸ್ಟ್ ನೋಡಿದೆ ಅಷ್ಟೇ, ನಾನೇನು ಹಾಕ್ಕೊಂಡಿಲ್ಲ. ಯಾಕೆ ಅಂದರೆ ನಂದು ವೆಯ್ಟ್ ಲಾಸ್ ಚಾಲೆಂಜ್ ನಡೀತಾ ಇದೆಯಲ್ವ. ನಾನೇನು ತಿಂದೆ ಅನ್ನೋದನ್ನು ನಿನ್ನೆನೇ ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ನಿನ್ನ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಹೇಗಿತ್ತು ಅಂತೇಳಿ. ಇವತ್ತಿನ ಮೆನು ಹೀಗಿತ್ತು. ಊಟ ಎಲ್ಲ ಮುಗಿಸ್ಕೊಂಬಿಟ್ಟು ಶಾಪಿಂಗಿಗೆ ಅಂತ ಹೊರಟ್ವಿ ಮಲ್ಲೇಶ್ವರ ಕಡೆಗೆ. ಇವಾಗ ಮಲ್ಲೇಶ್ವರದಲ್ಲಿರುವಂಥ ಮಂತ್ರಿ ಮಾಲ್ಗೆ ಬಂದಿದ್ದೀವಿ. ಇಲ್ಲಿ ಲೈಫ್ ಸ್ಟೈಲಲ್ಲಿ ಬಟ್ಟೆ ತುಂಬ ಚೆನ್ನಾಗಿರುತ್ತೆ, ತಗೊಳ್ಳೋಣ ಅಂತ ಬಂದ್ವಿ.
ಅಮ್ಮಂಗೆ ಇವತ್ತು ಫುಲ್ ಬರ್ಡೇ ಶಾಪಿಂಗ್ ಮಾಡಕ್ಕೆ ಅಂತ ಬಂದಿದೀವಿ. ಜೊತೆಗೆ ನಾವು ಸ್ವಲ್ಪ ಮಾಡ್ತಾ ಇದೀವಿ. ಎಲ್ಲಿ
ಮಂತ್ರಿ ಮಾಲ್ಗೆ ಬಂದಿದ್ದೀವಿ ಮಲ್ಲೇಶ್ವರ.
ಅಮ್ಮ ಸ್ಕೆಚರ್ಸ್ ಅಲ್ಲಿ ಒಂದ್ಸತಿ ಶೂ ತಗೋ.
ಲೈಫ್ ಸ್ಟೈಲ್.
ನಾವು ಇವಾಗ ಲೈಫ್ ಸ್ಟೈಲ್ಗೆ ಹೋಗ್ಬೇಕು. ಎಲ್ಲಿದ್ದು ಹರ್ಷಿ?
F three six.
ಇದೆಲ್ಲ ನಂಗೆ ನೋಡೋದ್ ಬರ್ತಿಲ್ಲ ಹೋಗು. ಆರೆಂಜ್ ಕಲರ್ ಮಂತ್ರಿ ಮಾಲಿಗೆ ರಾಶಿ ಒಂಥರ ತಿಂಗ್ಳುಗಟ್ಲೆ ಆದ್ಮೇಲೆ ಬಂದ್ರು. ಲೈಫ್ ಸ್ಟೈಲ್ ಇಲ್ಲೇ ಇದ್ದಲೆ. ಯಾವುದು? ಏ ಚಲೋ ಇಲ್ಲ, ಇಲ್ಲ ಚಲೋ ಚಲೋ ಇಲ್ಲ.
ಬಟರ್ಫ್ಲೈ.
ಅಮ್ಮ ಒಂದ್ಸತಿ ಹಿಡ್ಕ ಸ್ಕೆಚರ್ಸ್ ನೋಡ್ಕೊಂತ.
ಆರುಷಿ ಒಳಗಡೆ ಬರ್ತಿದ್ದಂಗೆನೆ ಕಿಡ್ಸ್ ಸೆಕ್ಷನಿಗೆ ಹೋಗ್ಬಿಟ್ಲು.
Also.
ಚಲೋ ಆಯ್ತು.
ಓಕೆ,
ಇವಾಗ ಲೈಫ್ ಸ್ಟೈಲಿಗೆ ಬಂದಿದ್ದೀವಿ ಬಟ್ಟೆ ತೊಗೊಳ್ಳೋಣ ಅಂತೇಳಿ. ಹಾಗೆ ನನಗೂ ಇವತ್ತು ತುಂಬ ಗಿಫ್ಟ್ಸ್ ಇದೆ ಅಂತೆ, ನೋಡಬೇಕು.
ನಾನು ಆರುಷಿ ಕೂಡ ಪಾಕೆಟ್ ಮನಿ ತಂದ್ಕೊಂಡಿದ್ದೀವಿ. ಅದರಲ್ಲಿ ಅಮ್ಮನ ಗಿಫ್ಟ್ ಕೊಡ್ಸೋಣ ಅಂತ ನಾವು ಸೇವ್ ಮಾಡ್ಕೊಂಡಿರೋದು. ನೋಡೋಣ ಏನು ಸಿಗುತ್ತೆ ಅಂತ.
ಇವತ್ತು ನನಗೆ ತುಂಬ ಚಾನ್ಸ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನನಗೇನೇನು ಕೊಡಿಸ್ತಾರೆ ಗೊತ್ತಿಲ್ಲ. ಖುಷಿಯಲ್ಲಿ ಕ್ಯಾಪೆಲ್ಲ ಹಾಕ್ಕೊಂಡು ನೋಡ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೇನೆ, ನಿನ್ನ ಡ್ರೆಸ್ಸಿಗೆ ಇದು ಒಳ್ಳೆ ಮ್ಯಾಚ್ ಆಗುತ್ತೆ ಅಂತ. ಮುಂಚೆ ನನಗೆ ತುಂಬ ಇಷ್ಟ ಆಗಿತ್ತು ಅಂತ ಹೇಳ್ತಾ ಇದ್ಲು. ಇಲ್ಲಿ ಮ್ಯೂಸಿಕ್ ಇರೋದ್ರಿಂದ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡಿದೆ. ನೋಡಿ ಇಲ್ಲಿ ಡ್ರೆಸ್ ಕೊಡಿಸ್ತೆ ಅಂತ ಕರ್ಕೊಂಡು ಬಂದಿದ್ದು ನನಗೆ, ಆದರೆ ಡ್ರೆಸ್ ಮೊದಲು ತೊಗೊಂಡಿದ್ದು ಆರುಷಿ. ಈ ಥರ ಪಿಂಕ್ ಕಲರ್ ಟಾಪ್ ಮತ್ತು ಬ್ಲ್ಯಾಕ್ ಜೀನ್ಸ್.
ಬ್ಲ್ಯಾಕ್ ಜೀನ್ಸ್ ಇಷ್ಟ.
ಹ್ಞೂ ಚೆಂದ ಐತೆ.
ಅವ್ನು ನೋಡಿ ತೋರಿಸಿಲ್ಲ.
ಹಾಂ, ತೋರ್ಸಕ್ಕೆ ಬಾಪಂಗೆ.
ಇದ್ರ ಇಲ್ಲೇ ಇರು.
ಆರುಷಿ, ಆ ಕಡೆ ಸೈಡ್ ಟಾಪ್ಸ್ ಎಲ್ಲ ಚಲೋ ಇದೆ, ಟೀ ಶರ್ಟ್ಸ್.
ಎಲ್ಲಿದು?
ಅದು ಯಾವುದು ಇಷ್ಟನೇ ಪಡ್ತೀನಿ.
ಎಲ್ಲಿ
ಆಗ ಅಮ್ಮ ಎಲ್ಲ ತೋರ್ಸೋದೆಲ್ಲ ಅಷ್ಟು ಚಲೋ ಇದ್ದು, ನೀ ಯಾವುದು ಒಪ್ಕತ್ತೇ ಇಲ್ಲ.
ಎಲ್ಲಿತ್ತದಲ್ಲ?
ಆ ಕಡೆ ಸೈಡ್ ಇದ್ದು ನೋಡು, ಈ ಜೀನ್ಸ್ ಮೇಲೆಲ್ಲ ಹಂಗಿದ್ರೆ ಚಂದ ಕಾಣಿಸ್ತು,
ಆ ಸೈಡಲ್ಲಿ ಇತ್ತಲ್ಲ ಟಾಪ್ ಎಲ್ಲ ಇತ್ತಲ್ಲ, ಬನಿಯನ್, ಆ ಟಾಪ್ ಪಿಂಕ್ ಕಲರ್ ಚಂದ ಇತ್ತು ಅದು,
ಕಂಫರ್ಟಬಲ್ ಇರ್ತು. ಮತ್ತೆ ನೋಡಿ
ಯಾವುದು
ಕ್ಲಾತ್ ಸಾಫ್ಟ್ ಇತ್ತು.
ಎಲ್ಲ ಅದು ಇಲ್ಲೆಲ್ಲ ಇಪ್ಪದೆಲ್ಲವ ನೋಡಿ ಆ ಕಡೆ ಅದು ಅದು
ಇದೆಲ್ಲ? ಜೀನ್ಸ್
ಆ ಪಿಂಕ್
ಆ ಆಪ್ಷನ್ಸ್
ಯಾರತ್ತಿತ್ತು?
ಇಲ್ಲಿ ಈ ಪಿಂಕು ಈ ಪಿಂಕ್ ಕಲರ್ ಸಾಫ್ಟ್ ಇದೆ ಕ್ಲಾತ್ ಚಲೋ ಇತ್ತು.
ನಿಂಗೆ ನೋಡೋದು ರಾಶಿ ಚಲೋ.
ಅದನ್ನ ತಾನು ತಗೊಳದ್ದು. ನೀ ಬೇಡ ಅಂದೆ, ನೀ ಬೇಡ ಅಂದಕ್ ನಾ ಬೇಡ ಅಂದದ್ದು.
ಬೇಡ, ನೀನೇ ಬೇಡ ಅಂದೆ.
ಶಾಪಿಂಗ್ ಪ್ರಾಬ್ಲಮ್ಸ್ ಇದೇ ಆಪ್ತು. ಪ್ರತಿ ಸತಿ ನಾವು ಇಲ್ಲಿ ಬಂದಾಗ ಒಬ್ಬರು ಹೇಳಿದ್ದು ಇನ್ನೊಬ್ರಿಗೆ ಆಗಲ್ಲ.
ಎಂತ
ಒಂದಲ್ಲ, ಅದಕ್ಕೆ ಎರಡೆರಡು ಬೇಕು ಕೊಡಿಗ.
ಎರಡು ಒಂದೇ ಥರದ್ ಬೇಕಡ ಆರ್ಷಿ, ಬೇರೆ ಬೇರೆ ಕಲರ್ ತಗ.
ಒಂದೇ ಕಲರ್ ಅಂತ ಕತ್ತೆ ಎಲ್ಲ
ನಿನ್ ವಾರ್ಡ್ರೂಬಲ್ಲಿ ಬರೀ ಪಿಂಕ್ ಇದ್ದು.
ಕೇಳಿಸ್ಕ, ಇದು ಅಮ್ಮನೆ ಅಂದದ್ದು, ಇದು ಅಮ್ಮನೆ ಅಂದದ್ದು.
ಓಕೆ, ಅದೆರಡು ಇಟ್ಕೊ, ಬೇರೆ ಬೇರೆ ಕಲರ್ಸ್ ನೋಡು.
ಸಾಕು ಬಿಡು. ಈಗ ಈ
ಇದು ಹಿಡ್ಕೊ.
ಈ ಫ್ರಾಕ್ ನೋಡಿ ಅರ್ಶಿ, ಇದು ಚಂದ ನೋಡಿ,
ಎಲ್ಲದು ಒಂದೇ ಥರ ತಗೋಡ, ಬೇರೆ ಟಾಪ್ಸ್ ಎಂತ ನೋಡು. ಹಿಂಗಿದ್ ನೋಡು, ಈ ಥರದ್ ನೋಡು.
ನಂಗೆ ಅದ್ರದ್ದು ಇಷ್ಟ ಆಗ್ತಿಲ್ಲ.
ಈ ತರದ್ ನೋಡು.
ಇದು ಯಾರು ಜೀನ್ಸ್ ಮೇಲೆ ಹಾಕತ್ತೆ?
ಜೀನ್ಸ್ ಒಂದೇ ಅಲ್ಲ, ಇದು ನೋಡಿ, ಈ ಥರ ಫ್ರಾಕ್ ಚಂದ ಕಾಣಿಸ್ತು
ಜೀನ್ಸಿಗಲ್ದೆ ಮನೇಲೆಲ್ಲ ಹಾಕೊಳ್ಳೆಲ್ಲ ಚಂದ ಕಾಣಿಸ್ತು. ಒಳ್ಳೆ ಸಾಫ್ಟ್ ಇದ್ದು ಕ್ಲಾತ್, ಮನೇಲಿ ಹಾಕೊಳ್ಳೆಲ್ಲ ಚಲೋ ಆಗ್ತದೆ. ಡಿಫ್ರೆಂಟ್ ಟೈಪ್ ಇದ್ದು ನೋಡಿ. ಇದು ಚಂದ ಇತ್ತು ನನಗೆ.
ನಂಗೆ.
ನನಗೆ ಪಿಂಕ್ ಇಷ್ಟ.
ಇದು ಎಲ್ಲಕ್ಕಿಂತ ಇದು ಚ ಇದು ನಾವು ತೋರಿಸಿದ್ನಲ್ಲಿ ಇದು ಚಂದ ಇದೆ ನೋಡಿ. ಇದು ಬೇರೆ ಕಲರ್ ಆರ್ಷಿ ಹತ್ರ ಇಲ್ಲೂ.
ಹಾ, ಅದು ಚಂದ ಇತ್ತು, ಡಬಲ್ ಕಲರ್ ಅದು, ಅದು ಚಂದ ಇತ್ತು. ಇದೆಲ್ಲ ಚಂದ ಚಂದ ಇದ್ದು ಅರ್ಶಿ, ಮನೇಲಿ ಹಾಕೊಳ್ಳೆಲ್ಲ ಚಲೋ ಇತ್ತು. ಅರ್ಶಿ ಯಾವ್ದು ಇಷ್ಟನೇ ಆಗ್ತಿಲ್ಲ ಅದಕ್ಕೆ. ಅದು ಸಣ್ಣ ಸಣ್ಣ ಇದ್ದದ್ರಲ್ಲಿ ಸೈಜ್ ಸಣ್ಣದು ಯಾವ್ದು ನೋಡು,
ಹಾ, ಸಣ್ಣ ಸೈಜ್ ಹುಡ್ಕ ಹೋಗ್ತದೆ ಇದ್ದದ್ರಲ್ಲಿ. ಕ್ರಾಪ್ ಟಾಪ್ ಹೊಟ್ಟೆ ಮೇಲ್ ಬರಕ್ ಬಪ್ಪದ ತಗೋಬತ್ತು.
ಅದು ಚಂದನೇ ಕಾಣಿಸ್ತದೆ ನಂಗೆ.
ನಂಗೆ ದೊಡ್ಡದೇ ಬೇಕು.
ಒಂದೇ ಥರ ಎಂತಕ್ಕೆ ಎರಡು ತಕತ್ತೆ ಅಲ್ಲೇ ಒಂದೇ
ಅವ್ರ ಹೇರ್ ಸ್ಟೈಲ್ ಎಲ್ಲ ಕಿತ್ತು ಒಂದು ಇದು.
ಅಮ್ಮನ್ ಬಟ್ಟೆ ಹಾಕೋ ಸ್ಟೈಲು.
ಮೊದ್ಲು.
ವಿಡಿಯೋ ಆಮೇಲೆ ತುಂಬಾ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಏನೆಲ್ಲ ಶಾಪಿಂಗ್ ಮಾಡಿದ್ವಿ, ಹಾಗೆ ನನಗೇನೆಲ್ಲ ಗಿಫ್ಟ್ ಸಿಕ್ತು, ಇದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.